ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆಯ ಕಥೆಗಳಿಗೆ ಸ್ವಾಗತ. ಮುನ್ ಮಿಡಲ್ ಕ್ಲಾಸ್ ಹುಡುಗನ ಮುಂದುವರೆದ ಕಥೆಯ ಭಾಗ. ಹುಡುಗನಿಗೆ ಲವ್ ಫೇಲ್ ಆದ ನಂತರ ತುಂಬ ನೋವಿನಲ್ಲಿರುತ್ತಾನೆ. ಬಹುಶಃ ಅಪ್ಪ ಅಮ್ಮನ ಮಾತಿಗೆ ಕಟ್ಟುಬಿದ್ದು ಸೆಂಟಿಮೆಂಟಿಗೆ ಒಳಗಾಗಿ ಈ ರೀತಿ ಮಾಡಿರಬಹುದು ಎಂದುಕೊಳ್ಳುತ್ತಾನೆ. ಹತ್ತು ವರ್ಷ ಕಳೆದರೂ ಈ ಹುಡುಗನಿಗೆ ಅದಕ್ಕೆ ಉತ್ತರ ಸಿಕ್ಕಿಲ್ಲ. ಇದಾದ ನಂತರ ಮತ್ತೆ ಹುಡುಗ ಕುಗ್ಗುತ್ತಾನೆ. ಯಾವುದಕ್ಕೂ ಮನಸ್ಸಿಲ್ಲದೆ ನೋವಿನಲ್ಲಿರುತ್ತಾನೆ. ಸ್ವಲ್ಪ ದಿನದ ನಂತರ ಅವಳ ಮದುವೆಯೇ ಮುಗಿದು ಹೋಗುತ್ತದೆ. ಆಗೋದೆಲ್ಲ ಒಳ್ಳೆಯದಕ್ಕೆ, ದೇವರ ಲೆಕ್ಕಾಚಾರ ಸರಿಯಾಗೇ ಇರುತ್ತದೆ ಎಂದುಕೊಂಡ ಹುಡುಗ ಮತ್ತೆ ಜೀವನದ ಕಡೆ ಮನಸ್ಸು ಮಾಡಿ ಕೆಲಸ ಮುಂದುವರಿಸುತ್ತಾನೆ. ಈ ಹುಡುಗನ ಮನೆಯಲ್ಲಿ ಸುಮ್ಮನಿರುತ್ತಾರಾ? ಇಬ್ಬರ ಅಕ್ಕಂದಿರದ್ದು ಮದುವೆ ಆಗಿರುತ್ತದೆ. ನಂತರ ಇವನ ಮನೆ ಮದುವೆಗೆ ತಯಾರಿ ನಡೆಸುತ್ತಿರುತ್ತಾರೆ. ಪ್ರೀತಿಯಲ್ಲಿ ಮೋಸ ಹೋದ ಹುಡುಗನಿಗೆ ಮದುವೆ ಬಗ್ಗೆ ಅಷ್ಟು ಮನಸ್ಸಿರುವುದಿಲ್ಲ. ಆದರೂ ಮನೆಯವರಿಗೋಸ್ಕರ ಕೆಲ ಹುಡುಗಿಯರನ್ನು ನೋಡುತ್ತಾನೆ. ಮತ್ತೆ ಇಷ್ಟ ಇಲ್ಲ ಎಂದುಕೊಂಡು ಸ್ವಲ್ಪ ದಿನ ಕಳೆಯುತ್ತಾನೆ. ಆದರೆ ಮುಂದುವರಿಯುತ್ತದೆ. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, share ಮಾಡಿ, comment ಮಾಡಿ, like ಮಾಡಿ. ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.